Anantnag ಜಿಲ್ಲಾಸ್ಪತ್ರೆಗೆ Amit Shah ಭೇಟಿ. ಗಾಯಾಳುಗಳ ಆರೋಗ್ಯವನ್ನ ವಿಚಾರಿಸಿದ್ದಾರೆ Amit Shah, ಕೇಂದ್ರ ಗೃಹ ಸಚಿವ. ಹಾಗೆಯೇ ಗಾಯಾಳುಗಳಿಗೆ ಸೂಕ್ತ ಚಿಕಿತ್ಸೆಯನ್ನ ನೀಡಿ ಅಂತ ಹೇಳಿ ವೈದ್ಯರಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಜಮ್ಮು ಕಾಶ್ಮೀರದ Anantnag ಜಿಲ್ಲೆಯ ಭೀಕರ ಕೃತ್ಯ ನಿನ್ನೆ ಇಡೀ ಜಗತ್ತನ್ನೇ ದುಃಖದ ಮಡುವಿಗೆ ದೂಡಿದೆ. ಪಹಲ್ಗಾಮ್ನಲ್ಲಿ ನಡೆದಂತಹ ಉಗ್ರರ ಅಟ್ಟಹಾಸಕ್ಕೆ ಇಪ್ಪತ್ತೆಂಟು ಜೀವ ಬಲಿಯಾಗಿದ್ದು ಅನೇಕ ಮಂದಿ ಗಾಯಗೊಂಡಿದ್ದಾರೆ. ಕೆಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಅವರಿಗೆ Anantnag ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಗಮನಿಸ್ತಾ ಇದ್ದೀರಿ, ಕೆಲವರ ಕಂಡೀಷನ್ ತುಂಬಾ ಕ್ರಿಟಿಕಲ್ ಆಗಿದೆ. ಅವರ ಆರೋಗ್ಯದ ಬಗ್ಗೆ ಅವರ ಕುಟುಂಬಸ್ಥರಿಂದ Amit Shah ಅವರು ಮಾಹಿತಿಯನ್ನ ಪಡಿತಾ ಇದ್ದಾರೆ.
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ double nine triple zero seven two six three two ಅಥವಾ visit Saptagiri N P S University, Bengaluru.
ಹಾಗೆಯೇ ಅಲ್ಲಿನ ವೈದ್ಯಾಧಿಕಾರಿಗಳಿಗೂ ಕೂಡ ಗಾಯಾಳುಗಳಿಗೆ ಸೂಕ್ತ ಚಿಕಿತ್ಸೆಯನ್ನ ನೀಡಬೇಕು, ಇದು Amit Shah ಅವರ ಸೂಚನೆ. ಹಾಗೆಯೇ ಗಮನಿಸ್ತಾ ಇದ್ದೀರಿ, ಗಾಯಾಳುಗಳಿಗೆ ಧೈರ್ಯ ತುಂಬುವಂತಹ ಕೆಲಸವನ್ನ ಮಾಡ್ತಿದ್ದಾರೆ Amit Shah ಅವರು. ಒಂದು ಕಡೆ ಉಗ್ರರ ಈ ಕೃತ್ಯಕ್ಕೆ ಇಡೀ ದೇಶವೇ ಹಿಡಿ ಶಾಪ ಹಾಕ್ತಾ ಇದೆ. ಇಡೀ ಜಗತ್ತೇ ಭಾರತದ ಪರವಾಗಿ ನಿಂತುಕೊಂಡಿದೆ. ಒಂದು ಕಡೆ ಉಗ್ರರನ್ನ ಸದೆಬಡಿಯೋದಕ್ಕೆ ಭಾರತದಿಂದ ಪ್ರತ್ಯುತ್ತರ ಹೇಗೆ ಸಿದ್ಧವಾಗ್ತಾ ಇದೆ ಅನ್ನೋ ಕುತೂಹಲ, ಮತ್ತೊಂದು ಕಡೆ ಈ ಉಗ್ರರ ದಾಳಿಯಿಂದ ತಮ್ಮವರನ್ನ ಕಳೆದುಕೊಂಡಂತಹ ಕುಟುಂಬಸ್ಥರ ಕಣ್ಣೀರು, ವೇದನೆ, ಹಾಗೆಯೇ ಗಾಯಗೊಂಡವರ ಗೋಳಾಟ ಹೇಳತೀರದಾಗಿದೆ. ಕಾಶ್ಮೀರದ ಸೌಂದರ್ಯವನ್ನ ಕಣ್ತುಂಬಿಕೊಳ್ಬೇಕು, ಆ ಕ್ಷಣಗಳನ್ನ ತಮ್ಮ ಬದುಕಿನ ಅವಿಸ್ಮರಣೀಯ ಕ್ಷಣಗಳನ್ನಾಗಿಸ್ಕೊಳ್ಬೇಕು ಅಂದುಕೊಂಡಿದ್ದವರು ಉಗ್ರರ
ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ double nine triple zero seven two six three two ಅಥವಾ visit Saptagiri N P S University, Bengaluru.
ದಾಳಿಗೆ ಬಲಿಯಾದ್ರು, ಗಾಯಾಳುಗಳಾದ್ರು. ನೇವಿ ಆಫೀಸರ್ ಲೆಫ್ಟಿನೆಂಟ್ ವಿನಯ್ ಪತ್ನಿ ಗೋಳಾಟ ಹೇಳತೀರದಾಗಿದೆ. ಪತಿಯ ಪಾರ್ಥಿವ ಶರೀರದ ಎದುರು ಬಿಕ್ಕಿ ಬಿಕ್ಕಿ ಅಳ್ತಿದ್ದಾರೆ ಪತ್ನಿ. ಆಕೆಯ ಸಂಕಟ, ಆಕೆಯ ನೋವು, ಪತಿಯನ್ನ ಕಳೆದುಕೊಂಡು ಮರುಗ್ತಾ ಇರುವಂತಹ ರೀತಿ ನೋಡಿದ್ರೆ ಎಂಥವರ ಕರುಳಾದ್ರೂ ಚುರುಕ್ ಅನ್ನುತ್ತೆ. ಏಪ್ರಿಲ್ ಹದಿನಾರರಂದು ಮದುವೆಯಾಗಿತ್ತು ಈ ಜೋಡಿಯದ್ದು. ಮದುವೆಯಾದ ಒಂದೇ ವಾರದಲ್ಲಿ ದಾಂಪತ್ಯ ಜೀವನ ಇಷ್ಟು ಕ್ರೂರವಾಗಿ ಅಂತ್ಯವಾಗಿದೆ.
It is because of him that the world is still surviving. And we should all be proud of him in every way. In every way. And I pray that his soul rests in peace. And he has the best life wherever he is. It is because of him that the world is still surviving. And we should all be proud of him in every way. In every way.
ಸ ಗಮನಿಸ್ತಾ ಇದ್ದೀರಿ, ಒಂದು ಕಡೆ ವಿನಯ್ ಮಡದಿ ಹಿಮಾಂಶು ಅವರ ಗೋಳಾಟ, ಪತಿಯನ್ನ ಕಳೆದುಕೊಂಡು ಕಣ್ಣೆದುರೇ ಆದಂತಹ ಗುಂಡಿನ ದಾಳಿ ಆಕೆಯನ್ನ ಸಂಪೂರ್ಣವಾಗಿ ಪಾತಾಳಕ್ಕೆ ಕುಸಿಯುವಂತೆ ಮಾಡಿದೆ. ಮೃತದೇಹದ ಮುಂದೆ ಆಕೆ ಎಲ್ಲವನ್ನ ಕಳೆದುಕೊಂಡಂತೆ ಹೇಗೆ ಕೂತಿದ್ದಾರೆ ಅನ್ನೋದನ್ನು ಗಮನಿಸ್ತಾ ಇದ್ದೀರಿ. ಹದಿನಾರನೇ ತಾರೀಕು ಏಪ್ರಿಲ್ ಹದಿನಾರರಂದು ಮದುವೆ ಆಗಿತ್ತು. ಹನಿಮೂನ್ಗೆ ಅಂತ ಹೇಳಿ ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ರು ದಂಪತಿ. ಆದರೆ ನಿನ್ನೆ ಆದಂತಹ ಉಗ್ರರ ಗುಂಡಿನ ದಾಳಿ ಇದೆಯಲ್ಲ, ಆ ಉಗ್ರರ ಗುಂಡಿನ ದಾಳಿಗೆ ಪತಿ ಮೃತಪಟ್ಟಿದ್ದಾರೆ. ಪತಿಯ ಶವದ ಮುಂದೆ ಕಣ್ಣೀರನ್ನ ಹಾಕ್ತಾ ದಿಕ್ಕೇ ತೋಚದ ರೀತಿಯಲ್ಲಿ ಕ್ಷಣಕಾಲ ಏನಾಯಿತು ಅನ್ನೋದು ಗೊತ್ತಾಗದ ಹಾಗೆ ಆಕೆ ಕುಸಿದು ಹೋಗಿದ್ಲು. ವಿನಯ್ ಪತ್ನಿ ಆ ನೋವಿನಲ್ಲೂ ಕೂಡ ಒಂದಷ್ಟು ಮಾತುಗಳನ್ನು ಆಡ್ತಿದ್ದಾರೆ ಅವರು. ನೇವಿ ಆಫೀಸರ್ ಆಗಿದ್ದಂತಹ ವಿನಯ್.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಅಡ್ಮಿಷನ್ಸ್ ಓಪನ್ ಆಗಿದೆ. ನಿಮ್ಮ ಸೀಟ್ಗಳನ್ನು ಈಗಲೇ ರಿಸರ್ವ್ ಮಾಡಲು ಕರೆ ಮಾಡಿ double nine triple zero seven two six three two ಅಥವಾ visit Saptagiri N P S University, Bengaluru.